ನಿನ್ನೆ ದ್ವಿತೀಯ ಪಿಯುಸಿಯ ಫಲಿತಾಂಶ ಪ್ರಕಟವಾಗಿದ್ದು, ರಾಜ್ಯದಲ್ಲಿ ಈಗಾಗಲೇ ಹಲವಾರು ವಿದ್ಯಾರ್ಥಿಗಳು ಉತ್ತೀರ್ಣರಾಗಿದ್ದಾರೆ. ಕಳೆದ 2 ವರ್ಷಗಳೇ SSLCಯಲ್ಲಿ ಕೂಡ ಟಾಪರ್ ಆಗಿದ್ರು, ಈಗ ಸೆಕೆಂಡ್ ಪಿಯುಸಿಯಲ್ಲಿ ಕೂಡ ಟಾಪರ್ ಆಗಿದ್ದಾರೆ. ರವಿ Raykar ಅವರು ಈಗ ನಮ್ಮ ಜೊತೆ ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಮೊದಲೇದಾಗಿ ಕಂಗ್ರ್ಯಾಚುಲೇಷನ್, ಹೇಗೆ ಅನಿಸ್ತಾ ಇದೆ ನಿಮಗೆ?
ತುಂಬ ಖುಷಿ ಆಗ್ತಿದೆ. ಇಷ್ಟು ಫಲಿತಾಂಶ ಬಂದಕ್ಕೆ ನನಗೂ ತುಂಬ ಖುಷಿ ಇದೆ, ನಮ್ಮ ಅಕ್ಕಗೂ ಬಂದಿದೆ, ಅದಕ್ಕೂ ನನಗೂ ತುಂಬ ಖುಷಿ ಆಗ್ತಿದೆ.
ಅಲ್ಲ, ನೀನು 10th ಒಳಗೆ 99 ಕೂಡ ಪರ್ಸೆಂಟೇಜ್ ಮಾಡಿದೆ, ಈ ವರ್ಷನೂ ಕೂಡ ನಿಂಗೆ ಬರ್ತೈತೆ ಅನ್ಸಿತ್ತಾನೆ ಹೆಂಗೆ?
ಅನಿಸಿತ್ತು ನನಗೆ. ಪರೀಕ್ಷೆ ಆದಮೇಲೆ ಗುರ್ತಿತ್ತು ನನಗೆ ಚಲೋ ಫಲಿತಾಂಶ ಬರುತ್ತೆ ಅಂತ.
ಈ ಸಲ ಎಷ್ಟು ಸ್ಕೋರ್ ಆಗಿದೆ ನೀನು?
ಈಗ ನನಗೆ 97.66 ಆಗಿದೆ.
ಅಂದ್ರೆ ಈಗ ನಿಮ್ಮ ಅಕ್ಕರಿಗೂ ನಿಮಗೂ ಏನು ಫುಲ್ ಕಾಂಪಿಟೇಷನ್ ಓದೋದ್ರೊಳಗೆಲ್ಲ ಹೆಂಗೆ?
ಹಾಗೆ ಚೆನ್ನಾಗಿ ಕಾಂಪಿಟೇಷನ್ ಇರುತ್ತೆ, ಇಬ್ಬರು ಚೆನ್ನಾಗಿ ಕೂಡಿ ಓದ್ತೀವಿ, ಕಾಂಪಿಟೇಷನ್ ಸಮೇತನೂ ಓದ್ತೀವಿ.
ನೀವು ಕೂಡ ಈಗ ಉತ್ತಮವಾದ ಒಂದು ಫಲಿತಾಂಶನ ಪಡ್ಕೊಂಡಿರಿ, ಹೇಗೆ ಅನಿಸ್ತಾ ಇದೆ ನಿಮ್ಗೆ?
ಖುಷಿ ಆಗ್ತಾಯಿದೆ ಸರ್. ನಾ ಅಂದ್ಕೊಂಡಿದ್ದಕ್ಕೆಲ್ಲ ಹೀಗೆ ಬರುತ್ತೆ ಅಂತ ಬಂದಿದೆ. ಮತ್ತು ಎಲ್ಲ ಇಬ್ಬರು ಕೂಡ ಓದ್ತಿದ್ವಿ, ಮತ್ತು ಶಾಲೆ ಮತ್ತು ನಮ್ಮ ಅಣ್ಣ ಮನೆಯವರೆಲ್ಲ ಪ್ರೋತ್ಸಾಹದಿಂದ ಇದಾಗಿದೆ ಅಂತ ಹೇಳ್ತೇನೆ.
ಅಲ್ಲ, ನಿಮ್ಮ ತಂದೆ ತಾಯಿ ಇರ್ಬೋದು, ಮತ್ತು ಈಗ ನಿಮ್ಮ ಅಣ್ಣನೂ ಕೂಡ ಫಸ್ಟ್ ಕ್ಲಾಸ್ ಆಗಿ 10th 99% ಮಾಡಿ ಪಾಸ್ ಆಗಿದ್ದವರು, ಅವ್ರು ಕೂಡ ನಿಮ್ಗೆ ಸಪೋರ್ಟ್ ಯಾವ ಥರ ಇದ್ರು ನಿಮಗೆ?
ಏನೇ ಡೌಟ್ ಇದ್ದರೂ ಅವನಿಗೆ ಕೇಳ್ತಿದ್ವಿ, ಅವ ಎಂದೂ ಹೇಳ್ತಿದ್ದ. ಅವನದು ರಿಸಲ್ಟ್ ಚೆನ್ನಾಗೇ ಬಂದಿತ್ತು, ಅದರಾಗೆ ಅವನಿಂದನೇ ಎಲ್ಲ ಕೇಳಿಕೊಂಡು ಎಲ್ಲ ಚಲೋದಾಗಿದ್ದಕ್ಕೆ ಅವನೇ ಕಾರಣ ಅಂತ ಹೇಳ್ಬೋದು ಸರ್.
ಮತ್ತೆಲ್ಲ ಪೇರೆಂಟ್ಸ್ ಎಲ್ಲ ಯಾವ ಥರ ಸಪೋರ್ಟ್ ಮಾಡ್ತಿದ್ರು ನಿಮ್ಗೆ?
ಹಾಂ ಸರ್, ಏನೇ ಓದೋದಿದ್ರೂ ಅವ್ರು ಸಪೋರ್ಟ್ ಮಾಡ್ತಾರೆ, ಅವ್ರಿಗೆ ಸಪೋರ್ಟಿಂದನೇ ಈಗ ಆಗಿದೆ ಅಂತ ಹೇಳಕ್ಕೆ ಬಯಸ್ತೇನೆ ಸರ್.
ಅಲ್ಲ, 10thಲ್ಲೂ ಕೂಡ ಈಗ 97, 99 ಈ ಥರ ಎಲ್ಲ ಸ್ಕೋರ್ ಮಾಡಿದ್ರೆ, ಆಗೆಲ್ಲ ಫುಲ್ ಕಾಂಪಿಟೇಷನ್, ಆಗಿಂದ್ರನೇ ಕಾಂಪಿಟೇಷನ್ ಇದ್ದದ್ದಾ ಇದು?
ಹಾಂ ಸರ್, ಮೊದಲಿಂದನೇ ಕಾಂಪಿಟೇಷನ್, ಮನೇಲೇ ಇಬ್ಬರಿದ್ರೆ ಹಾಗೆ ತಾನೇ ಸರ್. ಮೊದಲಿಂದನೂ ಅವ್ನಿಗೆ ಮೀರಿಸ್ಬೇಕಂತಿತ್ತು, ಆದರೂ ಒಂದು ಪಾಯಿಂಟಲ್ಲಿ ಹೋಗಿದೆ ಅಷ್ಟೇ ಸರ್.
ಅಲ್ಲ, ಮುಂದಿನ ಫ್ಯೂಚರ್ ಏನು ಪ್ಲ್ಯಾನ್ ಇದೆ ನಿಮ್ದೆಲ್ಲ?
ಇಂಜಿನಿಯರಿಂಗ್.
ಇಂಜಿನಿಯರಿಂಗ್ ಮಾಡ್ಬೇಕಂದ್ರೆ ನೀವು ಕೂಡ ಏನು ಮಾಡ್ಬೇಕನ್ನೋ ಪ್ಲ್ಯಾನ್ ಇದೆ?
ನಮ್ಮದು ಇಂಜಿನಿಯರಿಂಗ್ ಮಾಡಬೇಕಂತ ಪ್ಲ್ಯಾನ್.
ನೀವಿಬ್ರು ಕೂಡ ಮನೆಯಲ್ಲಿ ಹೊಂದಾಣಿಕೆ ಮಾಡ್ಕೊಂಡು ಓದೋದು ಯಾವ ಥರ ಇತ್ತು ಅದೆಲ್ಲ?
ಅದು ಚೆನ್ನಾಗಿತ್ತು, ನನಗೆ ಅರ್ಥ ಆಗ್ಲಿಕ್ಕೆ ಅವ್ರು ಹೇಳ್ತಿದ್ರು, ಅವ್ರು ಅರ್ಥ ಆಗಿಲ್ಲ ನಾ ಹೇಳ್ತಿದ್ದೆ. ಇಬ್ಬರು ಕೂಡ ಏನೋ ಡೌಟ್ ಇದ್ದರೆ ಇಬ್ಬರು ಕೂಡ ಸಾಲ್ವ್ ಮಾಡ್ಕೋತಿದ್ವಿ. ಅದರಿಂದ ನಾವು ಈಗ ಎಷ್ಟು ಫಲಿತಾಂಶ ಬರೋಕ್ಕೆ ಇದೇ ಕಾರಣ ಅಂತ ನಾನು ಹೇಳ್ತೆ.
ಅವರ ತಂದೆ ತಾಯಿ ಕೂಡ ನಮ್ಮ ಜೊತೆ ಇದ್ದಾರೆ, ಅವ್ರನ್ನೂ ಕೂಡ ಮಾತಾಡಿಸ್ತೀನಿ. ಸರ್, ಮೊದಲೇದಾಗಿ ನಿಮ್ಮ ಮಕ್ಕಳು ಯಾವ ಥರ ಕಾಂಪಿಟೇಷನ್ ಮಾಡ್ತಿದ್ರು ಸರ್ ಮನೆಯಲ್ಲಿ?
ಕಾಂಪಿಟೇಷನ್ ಹಂಗಿಲ್ಲ ಸರ್, ಅವರು ಓದಿ ಮುಂದೆ ಬರ್ಬೇಕಂತ ಅವ್ರು ಛಲದಿಂದ ಬಂದಿದ್ದಾರೆ. ಆದ್ರೆ ಅವ್ರ ಶ್ರಮ ಮೇನ್ ರೀ. ಆದ್ರೆ ನಮ್ಮದು ಒಂದು ಸ್ವಲ್ಪ ಪ್ರೋತ್ಸಾಹ ಇದ್ಮ್ಯಾಗ ಅವ್ರು ಬರ್ತಾರೆ. ಮತ್ತು ಸ್ಕೂಲಲ್ಲಿ ಚೆನ್ನಾಗಿ ಪಾಠ, ಮುಂಜಾನೆ 7:30 ಹೋದ್ರೆ ಸಾಯಂಕಾಲ 7:30 ಶಾಲೆಯಲ್ಲಿ ಎಲ್ಲ ಕಲಿತು ಆಮೇಲೆ ಬಂದು ಹೋಮ್ವರ್ಕ್ ಮಾಡಿ ಅಷ್ಟೆಲ್ಲ ಮುಂದೆ ಬಂದಿದ್ದಾರೆ ಸರ್.
ಅಲ್ಲ, ಈಗ 10ಕ್ಕೂ ಕೂಡ ಒಳ್ಳೆ ರಿಸಲ್ಟ್ ಅನ್ನ ಪಡೆದಿದ್ರು, ಈಗ ಸೆಕೆಂಡ್ PU ಒಳಗೆ ಇಷ್ಟು ಬರ್ತೈತೆ ಅಂತ ಅನ್ಕೊಂಡಿದ್ರೇನು ಸರ್ ನೀವು?
ಇಲ್ಲ ಸರ್, ಅವ್ರು ಬಂದು ಎಕ್ಸಾಮ್ ಬಂದ್ಮ್ಯಾಗ ರಿಸಲ್ಟ್ ಎಲ್ಲ ಮಾರ್ಕಸ್ ತೆಗೆದ ಮೇಲೆ ಇಷ್ಟೇ ಬರುತ್ತೆ ನಮ್ಗೆ ಗ್ಯಾರಂಟಿ ಇಟ್ಟಾರೆ. ಒಂದು ಎರಡು ಜಾಸ್ತಿನೇ ಬಂದಿದೆ ಸರ್ ಅವ್ನು ಹೇಳಿದ್ದಕ್ಕಿಂತ.
10th ಒಳಗಾಗಿರ್ಬೋದು, ಸೆಕೆಂಡ್ PU ಒಳಗೆ ಒಳ್ಳೆ 90 ಮೇಲೆ 90% ಮೇಲೆ ಮಾಡ್ತಿದ್ದಾರಲ್ಲ, ಅದ್ರ ಬಗ್ಗೆ ಏನು ಹೇಳ್ತೀರಾ?
ನನ್ನ ಕಾನ್ಫಿಡೆನ್ಸ್ ಇತ್ತು, ನನ್ನ ಮೂರು ಮಕ್ಕಳೇ ಮಾಡ್ತಾರಂತೆ. ಮತ್ತು ಅಕ್ಕ ತಮ್ಮ ನಡುವೆ ಬಾಂಡಿಂಗ್ ಒಳ್ಳೆ ಇದ್ದಿದೆ ಸರ್. ಅವ್ರಿಗೆ ಏನಾದ್ರು ಪ್ರಾಬ್ಲಮ್ ಇದ್ದರೆ ಅವ್ನು ಹೇಳ್ಕೊಡ್ತಾನೆ, ಅವ್ರ ಪ್ರಾಬ್ಲಮ್ ಅವ್ರ ಅಣ್ಣನೂ ಫುಲ್ ಸಪೋರ್ಟಿವ್ ಇದ್ದಾನೆ. ನನಗೆ ಹೆಮ್ಮೆ ಇದೆ ನನ್ನ ಮಕ್ಕಳ ಮೇಲೆ.
ಅಲ್ಲ, ದಿನ ಅವರಿಬ್ರು ಹೊಂದಾಣಿಕೆ ಮೇಲೆ ಅಭ್ಯಾಸ ಮಾಡ್ತೀರ?
ಅಭ್ಯಾಸ ಮಾಡ್ತಿದ್ರು ಇಬ್ಬರು. ಟೋಟಲಾಗಿ ಇಬ್ಬರು ಏನು ಬೇಕಾದ್ರೂ ಕ್ವಶನ್ ಸಾಲ್ವ್ಸ್ ಮಾಡೋದು ಇಬ್ಬರು ಕೂಡ ಮಾಡ್ತಿದ್ರು. ಮತ್ತು ಏನೋ ಇದಾದರೂ ಅವ್ರ ಅಣ್ಣನ ಕಾಲ್ ಮಾಡಿದ್ರು, ಅವನು ಸಪೋರ್ಟಿಂಗ್ ಇದ್ದಾರೆ.
ಅಲ್ಲ, ಮುಂದಿನ ಫ್ಯೂಚರ್ ಏನ್ ಮಾಡ್ಬೇಕಂತ ನಿಮ್ಗೆ ಅನ್ಸ?
ನಮ್ದೇನು ಪರ್ಸ್ನಲ್ ಇಲ್ಲ, ಅವ್ರದ್ದು ಮೇಲೆ ಡಿಪೆಂಡ್. ಅವ್ರು ಏನು ಇಷ್ಟಪಡ್ತಾರೆ ಅದನ್ನೇ ಕಲಿಸ್ತೀವಿ ನಾವು.
ಅಲ್ಲ, ನಿಮ್ಗೇನ್ರ ಇದೆಯಾ ಸರ್, ಮಕ್ಕಳು ಡಾಕ್ಟರ್ ಆಗ್ಬೋದು, ಬೇರೆ ಏನಾಗ್ಬೋದು ಅಂತ?
ನಾವು ಒತ್ತಾಯಿಂದ ಹಾಕಿದ್ರೆ ಅವ್ರಿಗೆ ಮನ್ಸಿನ ಮೇಲೆ ಪರಿಣಾಮ ಬೀರಬಾರ್ದಲ್ಲ ರೀ. ಅವ್ರು ಏನಂತಾರೆ, ಅವ್ರು ಏನು ಕಲಿತೋ ಅಂತ ಕಲ್ಸೋದು. ದೊಡ್ಡವನಿಗೆ ನಾವೆಲ್ಲ ಮೆಡಿಕಲ್ ಕಲಿಯೋದು, ಅವನು ಇಂಟ್ರೆಸ್ಟ್ ಇಲ್ಲ ಅಂತ ಈ ಲೈನ್ಗೆ ಹೋಗಿದ್ದಾನೆ. ಅವರು ಇಂಜಿನಿಯರ್ ಲೈನ್ ಹೋಗಿದ್ದಾನೆ. CS Bengaluru RV ಕಾಲೇಜಲ್ಲಿ ಓದ್ತಾ ಇದ್ದಾನೆ ಸರ್.
ಅಮ್ಮರ್, ಈಗ ನಿಮ್ಮ ಮೊಮ್ಮಕ್ಕಳೆಲ್ಲ ಫಸ್ಟ್ ಕ್ಲಾಸ್ ಒಳಗೆ ಪಾಸ್ ಆಗಿರಿ, ಏನ್ ಹೇಳ್ತೀರಿ ಅಮ್ಮರ್ ನೀವು?
ಅವರು ಚೆನ್ನಾಗಿ ಓದಿ ಅಭ್ಯಾಸ ಮಾಡಿಕೊಂಡು ಮುಂದೆ ಯಾವ್ದಾರು ಒಂದು ಕೆಲಸ ಆಗಲಿ, ಅವರು ಇಂಜಿನಿಯರ್ ಆಗಲಿ, ಏನಾರು ಮಾಡ್ಕೊಂಡು ಇರಲಿ.
ಅಲ್ಲ, ನೀವೆಷ್ಟು ಓದಿದ್ರಿ ಅಮ್ಮರೇ?
ನಾವು 7ನೇ ಕ್ಲಾಸ್ ಓದಿದ್ದೀವಿ.
ಹಾ, ಅಲ್ಲ, ಈಗ ನಿಮ್ಮ ಮೊಮ್ಮಕ್ಕಳೆಲ್ಲ ಫುಲ್ ಎಜುಕೇಶನ್ ಟಾಪರ್ ಅದಾರಿ, ಖುಷಿ ಆಗುತ್ತೆ ಅಮ್ಮ?
ಖುಷಿ ಆಗುತ್ತೆ.
ಇದೇ ರೀತಿ ಅವರ ಉತ್ತಮವಾದ ಜೀವನ ಕಟ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಕ್ಯಾಮ್ರಾ ಪರ್ಸನ್ ಪ್ರಜ್ವಲ್ ಜೊತೆ Avinash Kosti, Run TV News, Mudhol.
Krishna ಮತ್ತು ಘಟಪ್ರಭಾ ನದಿಗಳ ಮಧ್ಯದಲ್ಲಿ ಕಂಗೊಳಿಸುತ್ತಿರುವ ಬಾಗಲಕೋಟೆ ಜಿಲ್ಲೆಯ ವಿದ್ಯಾಕಾಶಿ ಎಂದೇ ಬಿಂಬಿತವಾದ ಸ್ವಾಮಿ ವಿವೇಕಾನಂದ ವಿದ್ಯಾಸಂಸ್ಥೆಯ ಸಿಬಿಎಸ್ಇ ಕನ್ನಡ ಮತ್ತು ಆಂಗ್ಲ ಮಾಧ್ಯಮ ಪಠ್ಯಕ್ರಮ ಪಿಯು ವಿಜ್ಞಾನ ಮತ್ತು ವಾಣಿಜ್ಯ ಮಹಾವಿದ್ಯಾಲಯವು ಕಳೆದ 30 ವರ್ಷಗಳಿಂದ ಲಕ್ಷಾಂತರ ವಿದ್ಯಾರ್ಥಿಗಳ ಬಾಳಿಗೆ ಬೆಳಕಾದ ಸಂಸ್ಥೆ. ಕೆಜಿಯಿಂದ ಪಿಜಿವರೆಗೆ, ಅಂದ್ರೆ ನರ್ಸರಿಯಿಂದ ಸ್ನಾತಕೋತ್ತರ ಅಧ್ಯಯನದವರೆಗೆ ಒಂದೇ ಕಡೆ ಕಲಿಯುವ ಅವಕಾಶ. Digital class room, smart class room, ಸುಸಜ್ಜಿತ ಗ್ರಂಥಾಲಯ, ಸೈನ್ಸ್ ಲ್ಯಾಬ್ಗಳು, ನುರಿತ ಬೋಧಕರು, ವಿಶಾಲವಾದ ಇಂಡೋರ್ ಔಟ್ಡೋರ್ ಮೈದಾನ, ಬಾಲಕ ಬಾಲಕಿಯರ ಪ್ರತ್ಯೇಕ ಹಾಸ್ಟೆಲ್ಗಳು, ಗುಣಮಟ್ಟದ ಊಟ ಉಪಹಾರ, ಸ್ವಿಮ್ಮಿಂಗ್ ಪೂಲ್ ಒಳಗೊಂಡಿದೆ. ವಿದ್ಯಾರ್ಥಿಗಳ ಸುರಕ್ಷತಾ ದೃಷ್ಟಿಯಿಂದ ಸಿಸಿಟಿವಿ, ತರಬೇತಿ ಹೊಂದಿದ ಸೆಕ್ಯೂರಿಟಿ ಗಾರ್ಡ್, ಜಿಪಿಎಸ್ ಆಧಾರಿತ ಶಾಲಾ ವಾಹನಗಳು ಜೊತೆಗೆ ಹಾಸ್ಟೆಲ್ ವಿದ್ಯಾರ್ಥಿಗಳಿಗೆ ವೈದ್ಯಕೀಯ ಮತ್ತು ಲಾಂಡ್ರಿ ಸೌಲಭ್ಯವಿದೆ. ನೀಟ್, ಜೆಡಬ್ಲ್ಇ, ಕೆಸಿಇಟಿ, ಸಿಎ, ಸಿಎಸ್ ಸೇರಿ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ವಿಶೇಷ ತರಬೇತಿ. ವಿದ್ಯಾರ್ಥಿಗಳ ಸರ್ವಾಂಗೀಣ ಬೆಳವಣಿಗೆಗಾಗಿ ಕ್ರೀಡಾ, ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ಉತ್ತೇಜನವಿದೆ. ಇಂದೇ ನಿಮ್ಮ ಮಕ್ಕಳ ಭವಿಷ್ಯಕ್ಕೆ ಭದ್ರ ಬುನಾದಿ ಹಾಕಲು ಭೇಟಿ ನೀಡಿ. ವಿವೇಕಾನಂದ ಕ್ಯಾಂಪಸ್, ಸಿವಿಲ್ ಕೋರ್ಟ್ ಹಿಂದುಗಡೆ, ಬೀಳಗಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 8123042637.
Run TV News videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.